ಮಣ್ಣಿನ ಕೊಡುಗೆಗೆ ನೋವಿಗೆ ನಲಿವಿಗೆ ಕನ್ನಡಿ ಹಿಡಿವಾಸೆ.
ಪ್ಯೂರ್ ಕೈಮಗ್ಗ ಸೀರೆಗಳಿದು.
ಆಮೇಲೆ ಬಿಸಿಲಲ್ಲಿ ಕೂಲ್ ಆಗುತ್ತೆ ಬಟ್ಟೆ. ಚಳಿಗಾಲದಾಗ ಉಟ್ರೆ ಬೆಚ್ಚಗಾಗುತ್ತೆ.
ಹೌದು.
ಇದೇ ಸೀರೆನ ಮಾರ್ಕೆಟಲ್ಲಿ ಪಾಲಿಸ್ಟರ್ 600 ರೂಪಾಯಿ ಸಿಗ್ತದೆ.
ಬಟ್ ಕ್ವಾಲಿಟಿ ಕ್ವಾಲಿಟಿನೇ.
ಈಗ ಹೆಸರಿಗೆ ಇಷ್ಟಪಡಲ್ರಿ. ನಮ್ ಕೆಲಸ.
ಇವ್ರದ್ದು ಯಾವುದೇ ಬಟ್ಟೆ ಮೇಲೆ ಇವ್ರ ಬ್ರ್ಯಾಂಡ್ ಹೆಸರು ಬರಲ್ಲ ಮೇಡಮ್.
ಕೋಟಿ ರೂಪಾಯಿ ಕೊಟ್ಟು ಮಿಷನ್ ತಂದ್ರೂ ಇದು ಬೇಕು. ಇಲ್ಲ ಅಂದ್ರೆ ನಡೆಯಂಗಿಲ್ಲ.
ಮೇಡಮ್.
ಆದ್ರೂ ನೀವು ಇಷ್ಟು ವರ್ಷ ಆದ್ರೂ ಮಾಡ್ತಿದ್ದೀರಾ ಅಂದ್ರೆ ಏನಾದ್ರೂ ಒಂದು ಉದ್ದೇಶ ಇಟ್ಕೊಂಡಿದ್ದೀರಾ.
ಏನ್ ಮಾಡೋದು ಈಗ? ರೈತರ ಮಂದಿ ಈಗ ರೈತರ ಕೆಲಸ ಮಾಡಲ್ಲ. ನಮ್ಮ ಅಪ್ಪರ್ ಕಲ್ಸಿದ್ದು ನಾವು ಕಂಟಿನ್ಯೂ ಮಾಡಿದ್ವಿ.
ಹಾ, ಇದೇ ಉದ್ಯೋಗ.
ಮಾಡಲ್ರಿ ಮೇಡಮ್, ನಿಜವಾಗ್ಲೂ ಇವಾಗ ಬಹಳ ಕಡಿಮೆ.
ಒಟ್ಟ ಸೀರೆ ಹೊರದ್ರು ಹೋಗಲ್ಲ.
ಸೀರೆ ಹರಿದ್ರು ಕಲರ್ ಹೋಗಲ್ಲ.
ಏ, ಇಲ್ಲ ಅಲ್ಲಿ.
ಒಂದ್ ಸೀರೆ ನೇಯ್ಲಿಕ್ಕೆ ಎಷ್ಟು ದಿನ ತಗೊಳ್ತಾರೆ ಸಾಮಾನ್ಯ?
ಒಂದ್ ದಿವ್ಸ.
ಒಂದಿನ. ಬಟ್ ಕೆಲವ್ರು ಅಜ್ಜಿರು ಇದೇ ಸೀರೆ ಬೇಕಂತ ಉಡೋರು.
ಒಬ್ಬೊಬ್ರು ಅಷ್ಟ್ ಮಂದಿ ಅದಾರ್ರಿ.
ನಮಸ್ತೆ ಎಲ್ರಿಗೂ. ಇವತ್ತು ನಾನು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ತುಮ್ಮಿನಕಟ್ಟೆ ಗ್ರಾಮದಲ್ಲಿ ಕೈಮಗ್ಗದಿಂದ ಬಟ್ಟೆಗಳನ್ನ ತಯಾರಿಸೋ ಫ್ಯಾಕ್ಟ್ರಿಗಳಿಗೆ ಭೇಟಿ ಕೊಟ್ಟಿದ್ದೀನಿ.
ಬೆಡ್ಶೀಟ್ ಕಾಟನ್, ಇದರಲ್ಲಿ ಡಬಲ್ ಇದು ಚೆನ್ನಾಗಿದೆ. ಇದು ನೀವು ರೆಡಿ ಮಾಡಿರೋದು, ತರಿಸಿರೋದಾ? ಇದು ರೆಡಿ ಮಾಡಿರೋದು. ವಾಶ್ ಮಾಡಿದ್ಮೇಲೆ ಇದಾಗುತ್ತಾ?
ಮಾಡಿ ಹಾಕಿ ರೆಡಿ ಮಾಡಿ.
ಶ್ರಿಂಕ್ ಆಗುತ್ತಾ?
ಈಗ ಅದು ವಾಶ್ ಮಾಡಿ ಹಾಕಿ ಮಾಡ್ಯಾರ.
ಸ್ವಲ್ಪ ಲೈಟ್ ಕಲರ್ ಇದೆಯಾ?
ಇಲ್ಲ ಮಿಸ್ಟೇಕ್.
ಅಲ್ಲಿ ಇಲ್ಲಿ ಕೆಲಸದಲ್ಲಿ ಹೋಗಿರ್ತಾರಂತೆ, ಸುಮ್ಮನೆ ಅದೇ ನಾನು.
ಚೆನ್ನಾಗಿದೆ.
ಯಾರು? ನನ್ನ ಮಗಳ. ನಿಮ್ಮ ಹೆಸರು?
ಸಂತೋಷ.
ಇದು ಎಷ್ಟು ವರ್ಷ ಆಯ್ತು ರೀ ನಿಮ್ದು ಮಗ್ಗ? ಆ ಕಡೆ ನೇಯ್ತಾ ಇದಾರಲ್ಲ.
ಮೊದ್ಲು ಕೈ ಮಗ್ಗ ಐತ್ರಿ. ಇವಾಗ ಕರೆಂಟ್ ಇಂದ ಮಾಡ್ತಾರೆ.
ಹಾಂ ಹಾಂ
ಅದೆಲ್ಲ ಕೈ ಮಗ್ಗ ನೋಡ್ರಿ ಅದು.
ಅಲ್ಲ, ಅವ್ರ ಕಾಲದಿಂದನೂ ಇತ್ತಾ? ಅಲ್ಲಿ ಇದಾರಲ್ಲ.
ಮಾಡಿದ್ದ ಅವಾಗ ವಸ್ತ್ರ
ಸುಮಾರು ಎಷ್ಟು ವರ್ಷ ಆಗಿರ್ಬೋದು?
ಮಜ್ಜಾರು ಅಂದ್ರಲ್ಲ, ಅವರು ದೇವ್ರ ವಸ್ತ್ರ ಮಾಡ್ತಿದ್ರಿ ಮೊದ್ಲು.
ಹಾಂ ಹಾಂ
ಇವಾಗ ನಾವೆಲ್ಲ ಸ್ವಂತ ಮಾಡ್ತೀವಿ.
ನಾವ ಮದುವೆ ಮಾಡ್ಕೊಂಡ್ ಬಂದಾಗ ನಮ್ಮ ಅಜ್ಜಾರು ಇದ್ದಿಲ್ಲ.
ಒಟ್ಟು ಆಗಿಂದನೂ ಇದೆ. ಇದೇನು ರೇಟ್ ಇದೆ ಸೀರೆ ಇದು?
ಇದು 1250 ರೀ. ಇದು 1150 ರೀ. ಇನ್ನೊಂದು ಪಚ್ಚಿ ತೋರಿಸಿಲ್ಲ, ಇವೆಲ್ಲ 1150 ಸರಿ.
1150. ಇದು ಪಟ್ಟಿ ಸೀರೆ.
ಇದು ಒಂದೇ ಕಲರ್ ಅಂದ್ರೆ ರೇಟ್ ಜಾಸ್ತಿ ಬೀಳುತ್ತೆ ಇದು. ಇದು ಗೋಲ್ಡನ್ ಕಲರ್.
ವಾಶ್ ಮಾಡಿದ್ರು ಹಿಂಗೆ ಇರುತ್ತೆ. ಐರನ್ ಮಾತ್ರ ಮಾಡಬೇಕು, ಗಂಜಿ ಏನು ಹಾಕೋದು ಬೇಡ ಅಲ್ಲ?
ಕಾಟನ್, ಮಸರೆ ಕಾಟನ್ ಮೇಡಮ್.
ಹಾಂ, ಸ್ಟಾರ್ಚ್ ಹಾಕೋದು ಬೇಡ ಮತ್ತೆ.
ಇಲ್ರಿ, ಗಂಜಿ ಹಾಕಂಗಿಲ್ಲ ಹಂಗ.
ಏನು ಹಾಕೋ ಅವಶ್ಯಕತೆ ಇಲ್ಲ.
ಕಾಲ ಕುತ್ಕೊಂಡು ತೆಳ್ಳಗಿರ್ಬೇಕ್ರಿ ಅದು. ಅದು ಹಿಂಗ ಕುತ್ಕೋಬೇಕ್ರಿ ಕುಕ್ಕರಲ್ಲಿ.
ಹಾಂ ಹಾಂ ಅದು ಮಡ್ಚೋದು ಒಂದು ಕಲೆ.
ಭಾಳ ಕಷ್ಟ ಇದೆ. ಹ್ಞೂ ರೀ.
ನಮ್ಮಲ್ಲಿ ಮಾಡಲ್ಲ ಮತ್ತೆ ನಮ್ಮೂರಲ್ಲಿ ರಾಣೆಬೆನ್ನೂರು ಒಯ್ಬೇಕು ಅದನ್ನ.
ಅದನ್ನ ಮಾಡೋಕ್ಕೂ ಕಷ್ಟ ನಮ್ಗೆ.
ಈರಣ್ಣನವ್ರು ಈಗ ಕೊಟ್ಟಿದ್ದು 36 ಎಕರೆ ಎರಡು ಫೋನ್ ಸಾಧವೆ ನಾವು.
ಬೆಂಗಳೂರಿಂದ ಹೋಗ್ತಾರೆ.
ಇಲ್ಲಿ ಆನ್ಲೈನ್ ಅಲ್ಲಿ ನೋಡಿದೆ ನಾನು ಯಾವುದೋ ಒಂದು ಆನ್ಲೈನ್ ಅಲ್ಲಿ, ಮತ್ತೆ ಗೂಗಲ್ ಅಲ್ಲಿ ಕೂಡ ಸಿಕ್ತು ನಂಗೆ ಅಡ್ರೆಸ್. ಎಲ್ಲೆಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತೀರಾ?
ಕೇಳ.
ಹೋಗ್ರಿ ಅಂದ್ರೆ ಈ ಹೆಚ್ಚಾಗಿ ಎಲ್ಲಿ ಉಟ್ಕೊಂತಾರ ಅಂದ್ರೆ ಹುಬ್ಳಿ ಸೈಡ್ ರೀ, ಸವದತ್ತಿ, ಹುಬ್ಳಿ ಆ ಕಡೆ ಜಾಸ್ತಿ ರೀ.
ಸುಮ್ಮನೆ ಅವಾಗಿಂದ ಮಾಡ್ಕೊಂಡ್ ಬಂದಿದಾರಂತ ಮಾಡ್ತಿರೋದಷ್ಟೇ ಅಲ್ವಾ ನೀವು? ತುಂಬಾ ಏನ್ ಪ್ರಾಫಿಟ್
ಇಲ್ರಿ, ಮುಂಚೆ ಪ್ರಾಫಿಟ್ ಇತ್ರಿ.
ಚೆನ್ನಾಗಿತ್ತು.
ಭಾಳ ಪ್ರಾಫಿಟ್ ಇತ್ರಿ ಈ ಸೀರೆ. ಅವಾಗೆಲ್ಲ 15 ವರ್ಷ ತನಕ ಕಡಿಮೆ ಐತ್ರಿ.
ನಾವು ಸ್ಟಾರ್ಟಿಂಗ್
ಈಗೆಲ್ಲ ನೂಲ್ ರೇಟ್ ಭಾಳ ಆಗೈತ್ರಿ.
ನೂಲಿನ ರೇಟ್.
ಹ್ಞೂ ರೀ, ಮಸ್ರಾಯಿ ರೇಟ್ ಜಾಸ್ತಿ.
ಈಗ ಒಂದ್ ಸೀರೆ ನೇಯ್ಲಿಕ್ಕೆ ಎಷ್ಟು ದಿನ ತಗೊಳ್ತಾರೆ?
ಒಂದ್ ದಿವ್ಸ.
ಸಾಮಾನ್ಯ ಒಂದಿನ.
ಒಂದ್ ಒಂದ್ ಸೀರೆ.
ಒಂದಿನಕ್ಕೆ ಮುಗಿಯುತ್ತೆ ಒಂದ್ ಸೀರೆ. ಅವರಿಗೆ ಎಷ್ಟು ಕೂಲಿ ಕೊಡ್ತೀರಾ ನೀವು?
300 ರೂಪಾಯಿ.
300 ರೂಪಾಯಿ. 300 ರೂಪಾಯಿ ಕೂಲಿ ಮತ್ತೆ ಮಟೀರಿಯಲ್ಸ್?
ಮಟೀರಿಯಲ್ಸ್ ಅದು ನಾವು ಹುಬ್ಳಿಂದ ತರ್ಬೇಕು. ಹುಬ್ಳ್ಯಾಗ ಹಬೀಬ ಅಂತ ಐತ್ರಿ ಅಂಗಡಿ, ಅಲ್ಲಿ ತರ್ಬೇಕು.
ಇಲ್ಲ.
ಅಂದ್ರೆ ಕಲರ್ ಎಲ್ಲ ಯಾವ ಕಲರ್ ಒಟ್ಟು ನಮ್ಮ ಹಾವೇರಿ ಜಿಲ್ಲೆ ಬಡವರು ಜಾಸ್ತಿ. ಅವರೆಲ್ಲ 300-400 ರೂಪಾಯಿದಾಗ ಅಂತ ಸೀರೆ ತಗೊಂತಾರೆ. ಅದು ಅದ್ರಲ್ಲಿ ವರ್ಕ್ ಇರ್ತಾವ್ರಿ, ಆ ವರ್ಕ್ ನೋಡಿ ತಗೊಂತಾರೆ.
ಬಟ್ ಕೆಲವ್ರು ಅಜ್ಜಿರು ಇದೇ ಸೀರೆ ಬೇಕಂತ ಉಡೋರು.
ಒಬ್ಬೊಬ್ರು ಹೊಸ ಮಂದಿ ಅದಾರ್ರಿ. ಈ ಸೀರೆ ಹುಡುಗಿಯರಾದ್ರೂ ಇದೇ ಸೀರೆನ ಉಡಬೇಕ್ರಿ, ಇಲ್ಲ ಅಂದ್ರೆ ಅವ್ರು ಹೊಡಿತಾರ್ರಿ ಮನ್ಯಾಗಿರಾರ್ರಿ. ಹಂಗೈತಿ. ಕುರುಬರು ಮಾತ್ರ ಇದು ಇದನ್ನ ಹೌದು.
ಅವರು ಬಿಸಿಲಾಗ ಜಾಸ್ತಿ ಇರ್ತಾರಂತ.
ಕಾಟನ್ ಅಲ್ರಿ, ಅವ್ರಿಗೆ ಚೆನ್ನಾಗ್ರಿ. ನೀರು ಇದಕ್ಕೆ ಕಚ್ಚ ಅದಕ್ಕೆ ಉದ್ದ ಇರ್ತಾವ್ರಿ ಇವು.
ಶಿಕಾರಿಪುರದಿಂದ ಬಂದಿರೋದು ಇವಾಗ. 2 ಅವರ್ಸ್ ಜರ್ನಿ, 11 ಗಂಟೆಗೆ ಬಿಟ್ಟಿದ್ದು ನಾವು. ಇದು bed spread double 400 ಅಂತ. ಇವೇನು ಬಟ್ಟೆ ಇವು?
ಇದು ಶರ್ಟಿಂಗ್ ರೀ.
ಇದು ಶರ್ಟ್ ಬಟ್ಟೆ.
ಇದು. ಅದು ಅಲ್ಲೈತಲ್ಲ ಪ್ಲೇನ್ ರೀ.
ಇದು?
ಪ್ಲೇನ್. ಇದು ಪ್ಲೇನು ಶರ್ಟಿನ ಬಟ್ಟೆ. ಇದು ಕೋಟಿನ ಬಟ್ಟೆ.
ಕೋಟು.
ಶರ್ಟಿನ ಮೇಲೆ ಹಾಕಂತಾರಲ್ರಿ ಲಾಯರ್ಗಳು.
ಹಾಂ ಹಾಂ ಟೀಚರ್ಸು, ಸಾಹಿತಿಗಳು. ಪಂಚೆ ಇದು. ಇದೆಷ್ಟಮ್ಮ?
160 ರೀ.
160. ಅಯ್ಯೋ, ನಮ್ಮ ತಂದೆ ಉಡ್ತಿದ್ರು, ಅವ್ರು ಬಿಳಿದೇ ಉಡ್ತಾ ಇದ್ದಿದ್ರು ಪಂಚೆ. ಶರ್ಟಿನ ಬಟ್ಟೆನಾ ಇದು? ಇದು ಖರ್ಚೀಫ್ ಏನು ಪೀಸು?
ನೀವು ಡಜನ್ ಗಟ್ಟಲೆ ತಗೊಂಡ್ರೆ ಕಮ್ಮಿ ಬೀಳ್ತಾರೆ. ಒಂದು ತೊಗೊಂಡ್ರೆ 20 ರೂಪಾಯಿ ಬೀಳುತ್ತೆ.
20?
ಡಜನ್ ತೊಗೊಂಡ್ರೆ 220 ರೂಪಾಯಿ ಡಜನ್.
220 ಒಂದು ಡಜನು ಎಲ್ಲ. ಈ ಚರಕ ಯೂಸ್ ಮಾಡ್ತಿದ್ರಾ ನೀವು?
ಅದು ಬರೀ ಕಾಟನ್ ಅಷ್ಟೇ.
ಎಲ್ಲವೂ ಮಾಡ್ತಾವ್ ನೋಡ್ರಿ ನಾವು.
ಯೂಸ್ ಇವಾಗ್ಲೂ ಮಾಡ್ತೀರಾ?
ಇದಿಲ್ಲ ಅಂದ್ರೆ
ನಾವು
ಹೌದಾ?
ಇದು ಇಲ್ಲ ಅಂದ್ರೆ ಕೈ ಮುರಿದಂಗ ರೀ, ಮತ್ತೆ ಯಾವ ಕೆಲಸ ಇರಲ್ಲ. ಅವೆರಡು ಬೇಕು ಮೇಡಮ್. ನಾವ್ ಎಷ್ಟು ಮಿಷನ್ ಹಾಕಿದ್ರು
ಫಿಲ್ಮಿಗೆ ಹೆಂಗ್ ರೀಲ್ ಬೇಕು ಮೇಡಮ್?
ಬಳೆ ಹಾಕ್ತಾವ್ರಿ. ಅಲ್ಲಿ ಒಂದು
ಇದಿದ್ರೆ ಕೆಲಸ ರೀ, ಇದಿಲ್ಲ ಅಂದ್ರೆ ಕೆಲಸನೇ ಇಲ್ರಿ.
ಅದನ್ನ ಅದಕ್ಕೆ ಹಾಕದಾ?
ಗುಂಡು ಬರುತ್ತೆ.
ತಿರುಗಿಸ್ತಾ ಇರೋದು ಈ ತರ.
ಅಲ್ಲ, ಸೈಕಲ್ ಅನ್ನ ಯಾವ ರೀತಿ ನಾವು ಪೆಡಲ್ ಮಾಡ್ತೇವೆ,
ಅಂದ್ರೆ ಬಳೆ
ಹಾ, ಹಾ.
ಆ ತರ ಪೆಡಲ್ ಮಾಡ್ತೇವೆ, ಇದು ರನ್ ಆಗುತ್ತೆ ಮೇಡಮ್.
ಅದನ್ನ ಹಾಕಿ.
ಅಮ್ಮ, ಅದೊಂದು ಇದನ್ನ ತೋರಿಸ್ ಪ್ಲಾಸ್ಟಿಕ್ ಅದಕ್ಕೆ ಇದು ಮಾಡಿ.
ಈಗ ಅದೇ ಸೀರೆ ಸ್ಟಾಪ್ ಮಾಡಿದೀವಿ ಅಂದ್ರಲ್ಲ.
ಮಾರ್ಕೆಟ್ ಯಾವ ಚೆನ್ನಾಗಿ ದುಡಿಬೇಕಂತ ಅದು ಮಾಡ್ಬೇಕು.
ಅದನ್ನ ಮಾಡೋದು.
ಹ್ಮ್ ಹ್ಮ್ ಯಾವ್ದು ರನ್ನಿಂಗ್ ಇದೆ ಅದು.
ಎಷ್ಟು ಖರ್ಚು ನೋಡ್ರಿ ಈಗ ಇದು.
ಇದು ಖರ್ಚಿಪ್ ಕಣ ಕಟ್ ಮಾಡ್ಬೇಕಾ?
ನೆಕ್ಸ್ಟ್ ಈ ತಿಂಗಳು ಜನವರಿ 26 ಫ್ರೀಡಮ್ ಪಾರ್ಕ್ನಾಗ ಕಾಲೇಜ್ ಎಕ್ಸಿಬಿಷನ್ ಐತಿ. ಆರ್ಡರ್ ಕೊಟ್ಟರೆ ಅವ್ರಿಗೆ ಕಳ್ಸಕ್ಕೆ.
ಓ ಓ ಅಲ್ಲಿಂದ ಆರ್ಡರ್ಸ್ ಬರುತ್ತೆ ನಿಮ್ಗೆ ಹೊರಗಡೆಯಿಂದ.
ನೀವು ತಿಳಿಸ್ಬೋದು ಅಂದ್ರೆ ಯಾವ ತರ ತಿಳಿಸ್ಬೋದು ಗೊತ್ತಾ ಮೇಡಮ್? ಬೇರೆಯವರು ಹೆಸರು ಮಾಡ್ತಾರೆ ಮೇಡಮ್, ಬಟ್ ಮಟೀರಿಯಲ್ ಎಲ್ಲ ಹೆಸರು ಎಲ್ಲೂ ಬರಲ್ಲ ಮೇಡಮ್.
ಕೆಲ್ಸ ಮಾಡೋದು ಇವ್ರು.
ನಮ್ಮ ಸೊಸೈಟಿ ನಮ್ದು.
ಸೊಸೈಟಿ ಓನ್ ಮಾಡ್ತಾವ್ರಿ ನಾವು.
ಓನ್ ನಮ್ದು ಏನಿದೆ. ನಮ್ಮೂರ 30 ಸೊಸೈಟಿ ಇದ್ರೂ ತಯಾರಿ ಮಾಡೋದು ಒಂದ್ ಮೂರೇ ನಾಲ್ಕು ಸೊಸೈಟಿ.
ಮೇಡಮ್, ಈಗ ನಾನು ಚಿಕ್ಕಪುರದಲ್ಲಿ ಬಂದು ಅಂಗಡಿ ಹಾಕ್ದೆ ಮೇಡಮ್. ಇವ್ರಿಂತ ಐಟಮ್ ತರಿಸ್ತೆ, ಇವ್ರು ಯಾರ ಕಣ್ಣಿಗೂ ಕಾಣಲ್ಲ.
ಹ್ಮ್ ಹ್ಮ್
ಇವರು
ಅಲ್ಲ, ನಾವು ಹೆಸರು
ಬಂದ್ ಒಯ್ತಾ ಇರ್ತಾರೆ ಮಾಲು.
ನೀವು ಇಷ್ಟಪಟ್ಟು ಬಂದ್ರಿ, ಆ ಥರ ಇಷ್ಟಪಟ್ಟು ಬಂದು ಬೇರೆ ಭಾಳ ಜನ ಅದಾರ.
ದಿನದ ಹೊಟ್ಟೆ ಊಟಕ್ಕೆ ದುಡ್ಡಾದ್ರೆ ಸಾಕು ಮೇಡಮ್.
ಹಾ, ಸರಿ, ಸರಿ.
ಅವ್ರಿಗೆ ಬ್ರ್ಯಾಂಡು ಬೇಡ, ಯಾರ ಪಬ್ಲಿಸಿಟಿನೂ ಬೇಡ ಮೇಡಮ್.
ಒಟ್ಟು ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆ.
ಆರ್ಡರ್ ಸಿಗ್ತದೆ ಅಲ್ಲ ಹೊರಗಡೆಯಿಂದ. ಅದೇ ಹೇಳಿದ್ರಲ್ಲ, ಫ್ರೀಡಮ್ ಪಾರ್ಕ್ ಅಲ್ಲಿ ಅಷ್ಟು ಕಳಿಸ್ಬೇಕು ಅಂತ.
ಹಾಂ.
ಜನವರಿ 26ಕ್ಕೆ.
26.
ಈಗ ನಡೀತಾ ಇದೆಯಾ? ಇವಾಗ ಏನು ಅಂದರೆ ರೀಲ್ ಸುತ್ಕೊಂತ ಇದೆ. ಈಗ ತಿಂಗಳಿಗೆ ಒಂದು ಎಷ್ಟು, ಒಂದು 40-50 ಸಾವಿರ ನಿಮಗೆ?
ಸೀಸನ್ ಮೇಲೆ ಹೋಗುತ್ತೆ ಮೇಡಮ್.
ಹಾಂ.
ಸೀಸನ್ ಮೇಲೆ.
ಸೀಸನ್.
ನಮ್ಗೇನು ಅಷ್ಟೊಂದು ಇದಿಲ್ರಿ, ಸುಮ್ಮನೆ ನಾವು ದುಡ್ಡು ನಮ್ಮ ಹೊಟ್ಟಿಗೆ ಬಟ್ಟಿಗೆ. ಯಾರು ಒಂದು 10 ಜನ ಬಂದು ಊಟಕ್ಕೆ ಶಕ್ತಿ ಇರುತ್ತೆ.
ನಾವೆಲ್ಲ ಅಂದ್ರೆ ಬಂಡವಾಳ ಕೊಡ್ತೇವ್ರಿ.
ಅಷ್ಟೊಂದು ಫಾಯ್ದೆ ಇದ್ದಿದ್ರೆ ನಾವು ಬೇಕಾದಂಗೆ ಮನೆ ಮಾಡ್ಕೊಂತಿದ್ವಿ.
ಬಂಡವಾಳ ಕೊಟ್ಟು ನಾವು ಅವರಿಗೆ ಕೂಲಿ ಕೊಡ್ತೇನೆ. ಚಾರ್ಜಸ್ ಎಲ್ಲ ಮಾಡ್ಕೊಂಡು ಉಳಿದು ನಾ ಮಾಡ್ತೀನಿ.
ಹ್ಞೂ ಈಗ ನೀವು ನಿಮ್ಮ ಅಣ್ಣನೇ ಮಾಡ್ತೀರಲ್ಲ ಅಲ್ಲಿ?
ಅವ್ರು ನಾನು ಎಲ್ಲ ಮೇಂಟೆನೆನ್ಸ್ ಮಾಡೋದು ನನ್ನ ಕೆಲಸ. ಇದು ಹಾಕ್ಸೋದು, ಕಲರ್ ಚಾಯ್ಸ್ ಮಾಡೋದು.
ಕೆಲಸದವ್ರಿಗೆ ತೊಗೊಂತೀರೇನಲ್ಲ?
ಹಾಂ, ಅದ ರೀ.
ದಿನಗೂಲಿ ಲೆಕ್ಕಕ್ಕೆ.
ಅಂದ್ರೆ ಅವ್ರ ನಾನು ತೂಕ ಮಾಡ್ಕೊಡ್ತೇನೆ, ರೆಡಿ ಮಾಡ್ಕೊಡ್ತೇನೆ.
ಅಂತ ಕರ್ನಾಟಕ ಹ್ಯಾಂಡ್ಲೂಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಇತ್ತು.
KSDCL.
ಐತ್ ನೋಡ್ರಿ, ನಾವು ತೆಗ್ದಿಂದ ಅಲ್ಲೇ ಹಂಗೆ ಅದಾವು.
ಇವ್ರನ್ನ ಒಂದು
ಇದು ಅದೇ ನಾನು ಹೇಗೆದೊಂದು ಮಷಿನ್ ಇದು.
ಪ್ರಿಯದರ್ಶಿನಿ handloom showroom.
ಸಂಸ್ಥೆ ಇದು.
ಆ ಸಂಸ್ಥೆದಾಗ ನಾವು ಮೊದ್ಲು ಕೆಲಸ
ಅದನ್ನ ಎಕ್ಸಿಕ್ಯೂಟ್ ಮಾಡಕ್ ಹೋದ್ರೆ ಮೇಡಮ್, ಅದು ಯಾವಾಗ ಇವರು ಕೆಲಸ ಮಾಡರೆ ಬ್ಯಾಕ್ವರ್ಡ್ ಆದ್ರು ಮೇಡಮ್. ಅಂದ್ರೆ ಈ ಕೆಲಸ ಮಾಡೋದ್ ಬೇಡ ಅಂತೇಳಿ ಬ್ಯಾಕ್ವರ್ಡ್.
ಈಗ ಸ್ವಂತ ಮಾಡಾಕ 4 ವರ್ಷ ಆತ್ರಿ ನಾವು.
ಈಗ ನೀವು ಇವಾಗ ಮಾಡ್ತೀರಾ? ಹಾಂ.
ನಮ್ದೇ ಎಲ್ಲ ಮೆಟೀರಿಯಲ್ಸ್ ಎಲ್ಲ ನಮ್ದೇ ಮಾಡ್ಕೊಂಡು 4 ವರ್ಷ ಆತ್ರಿ ಅಷ್ಟೇ.
ಸೀರೆ ಅದೇ ಏನು?
ಮೊದ್ಲೆಲ್ಲ ನಾವು ಆ ಸಂಸ್ಥೆದ ಕಾರ್ಮಿಕರಾಗಿದ್ವಿ ಅಷ್ಟೇ ರೀ.
ಸೀರೆ ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಹೋಗಲ್ಲ ಅಂತೀರಾ, ಮತ್ತೆ ಸ್ಟಾಪ್ ಏನಕ್ಕೆ ಮಾಡಿದ್ರಿ?
ಮಾರ್ಕೆಟ್ ಅಲ್ಲಿ ಫೈಟ್ ಆತಲ್ಲ, ಪಾಲಿಸ್ಟರ್ ಬಂತಲ್ರಿ.
ಹಾಂ ಹಾಂ ಕೈ ಮಗ್ಗ, ಕೈ ಮಗ್ಗನೇ. ಹಾಂ.
ರಾಣೆಬೆನ್ನೂರ್ಗೂ ನಿಂತತ್ರಿ ಭಾಳ.
ಹ್ಞೂ, ರಾಣೆಬೆನ್ನೂರಲ್ಲೂ ಇದೆಯಾ?
ಈಗೂ ಸೀರೆ ಮಾಡ್ತಾರ್ರಿ. ಅವ್ರು ಅಳುಬ್ರಲ್ರಿ, ಸ್ಟಾಕ್ ಇಡ್ಕಂದಾರ್ರಿ ಅವ್ರು. ಒಂದ್ ವರ್ಷ ಬೇಕ್ರಿ ಮಾರ್ಕೆಟಿಗೆ ನಾವು ಇದು ಈ ಕ್ವಾಲಿಟಿ ಆ ಕ್ವಾಲಿಟಿ ಪರಿಚಯ ಮಾಡಿಸ್ಬೇಕಂದ್ರ. ಒಂದ್ಸಲ ಮಾರ್ಕೆಟ್ ತಳ ಬಿತ್ತಂದ್ರ ಅದು ಜನರಿಗೆ ಗೊತ್ತಾಗ್ಬೇಕಂದ್ರ ಒಂದ್ ವರ್ಷ ಬೇಕ್ರಿ ಅದು. ಅವ್ರು ಉಟ್ಕೊಂಡು ರಿಸಲ್ಟ್ ಹೇಳ್ಬೇಕು.
ಹೌದು ಹೌದು.
ಎಷ್ಟೋ ಜನ ಒಯ್ದಿರ್ತಾರ, ಫಂಕ್ಷನ್ ಉಟ್ಕಂತಾರ ಒಂದ್
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬೇಗ ಪಬ್ಲಿಸಿಟಿ ಸಿಗತ್ತೆ, ನೀವೇ ಅದ್ರ ಕಡೆ ಗಮನ ಕೊಟ್ಟಿಲ್ಲ.
ಮಾಡೋದ್ರು ಮಾಡೋದ್ರಿ, ಕೆಲಸ ಭಾಳ.
ಒಂದು ನಿಮಿಷ.
ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ತುಮ್ಮಿನಕಟ್ಟೆ ಎಂಬ ಗ್ರಾಮದಲ್ಲಿ 100% ಜನರಲ್ಲಿ 80% ಜನರಷ್ಟು ಮಗ್ಗಗಳನ್ನು ನೇಯ್ತಾರೆ. ಇದನ್ನು ತಮ್ಮ ಉದ್ಯಮವಾಗಿ ಮಾಡ್ಕೊಂಡಿದ್ದಾರೆ. ಹಾಗಿದ್ದರೆ ನಾನಿವತ್ತು ಈ ವಿಡಿಯೋದಲ್ಲಿ ಬಟ್ಟೆಗಳನ್ನು ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ರೀಲು. ಇದನ್ನು ರೀಲ್ನ ಈ ಬೀಮಿಗೆ ಬೀಮ್ ರೆಡಿ ಮಾಡೋಕ್ಕೆ ಹಚ್ಚಿದ್ದೀವಿ. ಇಲ್ಲಿ ನಮಗೆ ಯಾವ ಡಿಸೈನ್ ಬೇಕು ಅನ್ನೋದನ್ನ ಮೊದಲೇ ಇಲ್ಲಿ ರೀಲ್ನ ತುಂಬಿದ ರೀಲ್ನ ಇಲ್ಲಿಗೆ ಹಚ್ಚಿರಬೇಕು. ಈಗ ಆಗಿದೆ. ಈಗ ಕೈಮಗ್ಗ ಸಿಗೋದು ಭಾಳ ಕಷ್ಟ ನೋಡ್ಬೋದು. ಅಂದರೆ ಎಲ್ಲ ತಂತ್ರಜ್ಞಾನ ಉಪಯೋಗಿಸ್ತಾ ಇದ್ದಾರೆ. ಈಗ ನಾವು ಅಲ್ಲಿ ಬೀಮ್ ಸುತ್ತಿದ್ದು ನೋಡಿದ್ವಲ್ಲ, ಇದನ್ನ ಈಗ ಮಗ್ಗಕ್ಕೆ ತಂದು ಸೆಟ್ ಮಾಡಿದ್ದೀವಿ. ಈ ಮಗ್ಗದಲ್ಲಿ ನಾವು ಇದು ಪಂಜೆನ ನೇಯ್ತೀವಿ. ವಿಡಿಯೋದಲ್ಲಿ ನೋಡಿದ್ವಲ್ಲ ಮಗ್ಗದ ಬಗ್ಗೆ ಎಲ್ಲ, ಇಲ್ಲಿ ಕಾಟನ್ ಬಟ್ಟೆಗಳು ಸಿಗ್ತವೆ ಅಂತ ನೋಡಿದ್ವಲ್ಲ. ಎಸ್ಪೆಷಲಿ ಹಾವೇರಿ ಜಿಲ್ಲೆಯಲ್ಲಿ ತುಮ್ಮಿನಕಟ್ಟೆ ಎಂಬ ಗ್ರಾಮದಲ್ಲಿ ನೇಕಾರಿಕೆ ಭಾಳ ಫೇಮಸ್ ಆಗಿದೆ.